ಎಲ್ಲರಿಗೂ ನಮಸ್ಕಾರಗಳು. ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು ದಕ್ಷಿಣ ಜಿಲ್ಲೆ. ಜಿಲ್ಲಾ ಹಂತದ ಅಭ್ಯಾಸ ಪತ್ರಿಕೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದರೆ ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ. ತರಗತಿ ಹತ್ತನೇ, ವಿಷಯ ಗಣಿತ, ಅಂಕಗಳು ಎಂಬತ್ತು, ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು. ಅಂದರೆ ತುಮಕೂರು ದಕ್ಷಿಣ ಇವರು ಸಿದ್ಧಪಡಿಸಿರ್ತಕ್ಕಂಥ ಜಿಲ್ಲಾ ಹಂತದ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯ ಜೊತೆಗೆ ನಾನು ಮೊದಲ ಹದಿನಾರು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಎಲ್ಲ ಜಿಲ್ಲೆಗಳ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಹದಿನಾರು ಪ್ರಶ್ನೆಗಳಿಗೆ ಮೊದಲು ಪರಿಹಾರವನ್ನು ನೀಡಿ ನಂತರದಲ್ಲಿ ನಾನು ಉಳಿದ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳುತ್ತಾ ಈಗ ಒಂದು ಅಂಕದ ಪ್ರಶ್ನೆಗಳಿಗೆ ಮೊದಲು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರ ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಎಂಟು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟು ಅಂಕಗಳು ಎಂಟು ಅಂತಕ್ಕಂಥದ್ದು. ಒಂದನೇ ಪ್ರಶ್ನೆ, x cube my plus two x to the power of five plus four x plus three ಬಹುಪದೋಕ್ತಿ degree. ಚರಾಕ್ಷರದ ಗರಿಷ್ಠ ಘಾತ ಐದಿದೆ. ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು? ಐದು ಅನ್ನುವಂಥ ಸರಿಯಾದ ಉತ್ತರ ಆಪ್ಷನ್ ಎ ಅನ್ನುವಂಥದ್ದು. ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಜೀರೋ ಪಾಯಿಂಟ್ ಏಳು ಆದರೆ ಸೋಲುವ ಸಂಭವನೀಯತೆ ಎಷ್ಟು ಅಂದ್ರೆ ಒಂದರಲ್ಲಿ ಜೀರೋ ಪಾಯಿಂಟ್ ಸೆವೆನ್ ಕಳೆದಾಗ ಜೀರೋ ಪಾಯಿಂಟ್ ತ್ರೀ ಅನ್ನುವಂಥದ್ದು ಎರಡನೇದು ಸಿ, ಇದು ಸರಿಯಾದ ಉತ್ತರ. ಇನ್ನು ಮೂರನೇದು, ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to ಏನಿದೆ, ಎನ್ ಸ್ಕ್ವೇರ್ ಅಂತ ಸೂತ್ರ ಇದೆ. ಹಾಗಾಗಿ ಬಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆಗೆ ಇಲ್ಲಿ ಉತ್ತರವನ್ನು ಬಿಡಿಸಿದ್ದೇನೆ. Sine square A plus one divide by one plus tan square ಇದೆ. Sine square A plus one divide by one plus tan square A. Sine square A plus one divide by one plus tan square ಅಂದ್ರೆ ಏನು? ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಅಂದ್ರೆ ಸೀಕೆಂಟ್ ಸ್ಕ್ವೇರ್ ಎ ಅಂತ ಸೂತ್ರ ಇದೆ. Secant square A is equal to one plus tan square, cot square is equal to cosec square is equal to one plus cot square, sine square theta plus cos square theta is equal to ಒಂದು ಅಂತ ಏನು ಸೂತ್ರ ಇದೆಯಲ್ಲ, ಆ ಸೂತ್ರದಲ್ಲಿ one plus tan square A ಅಂದ್ರೆ secant square. One by secant square A ಅಂದ್ರೆ ಅದು ಸೀಕೆಂಟ್ ಸ್ಕ್ವೇರ್ ಎದರ ವಿಲೋಮ ಇದೆ ಅಂದ್ರೆ ಕಾಸ್ ಇದೆ, ಹಾಗಾಗಿ cos square. Sine square A plus cos square A ಅಂದ್ರೆ ಎಷ್ಟು ಉತ್ತರ? ಹಾಗಾಗಿ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಆಪ್ಷನ್ ಅಂತ. ಇನ್ನು ಐದನೇ ಪ್ರಶ್ನೆಗೆ ಉತ್ತರವನ್ನು ಇಲ್ಲಿ ಕಂಡುಹಿಡಿದಿದ್ದೇನೆ. ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ವಿಸ್ತೀರ್ಣ ಮತ್ತು ಅದರ ಎತ್ತರವನ್ನು ಕೊಟ್ಟಿದ್ದಾರೆ, ಘನಫಲವನ್ನು ಕಂಡುಹಿಡಿದಿದ್ದಾರೆ. ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್. ಇಲ್ಲಿ ಪೈ ಆರ್ ಸ್ಕ್ವೇರ್ ಒಂದ್ ಕಡೆ, ಎಚ್ ಒಂದ್ ಕಡೆ ಮಾಡಿದ್ದೇನೆ. ಯಾಕಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಿಲಿಂಡರ್ನ ವೃತ್ತಾಕಾರದ ಪಾದದ ವಿಸ್ತೀರ್ಣ. ವೃತ್ತಾಕಾರದ ಪಾದ ಅಂದ್ರೆ ಕೆಳಗಿನ ಪಾದ ಯಾವ ಆಕಾರ ಇರ್ತದೆ? ವೃತ್ತ ಇರ್ತದೆ. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್ ಇದೆ. ಹಾಗಾಗಿ ಇದು ಯಾವ್ದಕ್ಕೆ ಸಮ? ಹನ್ನೊಂದು ಅನ್ನೋದು ಪೈ ಆರ್ ಸ್ಕ್ವೇರ್ಗೆ ಸಮ ಅಂದಂಗ. ಪೈ ಆರ್ ಸ್ಕ್ವೇರ್ಗೆ ಸಮ ಯಾವುದು? ಹನ್ನೊಂದು. ಹಾಗಾಗಿ ಪೈ ಆರ್ ಸ್ಕ್ವೇರ್ ಬೇರೆ, ಎಚ್ ಬೇರೆ. ಪೈ ಆರ್ ಸ್ಕ್ವೇರ್ ಅಂದ್ರೆ ಹನ್ನೊಂದು, ಎಚ್ ಅಂದ್ರೆ ಎತ್ತರ ಎಷ್ಟು ಕೊಟ್ಟಿದ್ದಾರೆ? ಹತ್ತು. ಹನ್ನೊಂದು ಹತ್ತಲೆ ಒಂದೂರ ಹತ್ತು ಘನಫಲ ಇರೋದ್ರಿಂದ ಇದನ್ನ ಸೆಂಟಿಮೀಟರ್ ಕ್ಯೂಬ್, not A ಇದು ಸೆಂಟಿಮೀಟರ್ ಸ್ಕ್ವೇರ್ ಬರೋದಿಲ್ಲ. ಹಾಗಾಗಿ ಸಿ ಆಪ್ಷನ್ ಸರಿಯಾದಂತ ಉತ್ತರ.
ಇನ್ನು ಆರನೇ ಪ್ರಶ್ನೆ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಯಾವಾಗಲೂ ಒಂದು ಆಗಿರ್ತದೆ. ಹಾಗೆ ಸಿ ಉತ್ತರ ಸರಿಯಾದ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಚಿತ್ರದಲ್ಲಿ ಡಿಇ ಸಮಾಂತರವಾಗಿದೆ ಬಿ ಸಿ ಅಂತ ಕೊಟ್ಟಿದ್ದಾರೆ. ತ್ರಿಭುಜ ಎ ಬಿ ಎ ಬಿ ಸಿಯಲ್ಲಿ ಡಿಇ ಸಮಾಂತರವಾಗಿದೆ ಬಿ ಸಿ ಆದಾಗ ಮೂಲ ಸಮಾನುಪಾತತೆ ಅಥವಾ ಥೇಲ್ಸನ ಪ್ರಮೇಯದ ಪ್ರಕಾರ ಎ ಡಿ ಭಾಗಿಲೆ ಬಿ ಡಿ, ಎ ಇ ಭಾಗಿಲೆ ಇ ಸಿ. ಎ ಡಿ ಅಂದ್ರೆ ನಾಲ್ಕು, ಬಿ ಡಿ ಅಂದ್ರೆ ಕಂಡುಹಿಡಿ ಅಂತ ಹೇಳಿದ್ದಾರೆ. ಎ ಇ ಅಂದ್ರೆ ಮೂರು, ಇ ಸಿ ಅಂದ್ರೆ ಒಂದು, ಆರು. ಮೂರು ಅಂದ್ರೆ ಮೂರು, ಮೂರು ಎರಡು ಆರು ಅಂದ್ರೆ ಓರೆ ಗುಣಾಕಾರ. ಬಿ ಡಿ ಒಂದ್ಲೆ B D into one, four into two ಅಂದ್ರೆ four into two. B D ಒಂದ್ಲೆ B D, ನಾಲ್ಕು ಏಳು ಎಂಟು ಅಂದ್ರೆ ಆ ಬಿ ಡಿಯ ಉದ್ದ ಎಷ್ಟು? ಎಂಟು ಸೆಂಟಿಮೀಟರ್. ಡಿ ಉತ್ತರ ಸರಿಯಾದ ಉತ್ತರ. ಇನ್ನು ಎಂಟ್ ಎಂಟನೇ ಪ್ರಶ್ನೆಗೆ ಬರೋಣ. ಕೊಟ್ಟಿರುವ ಚಿತ್ರದಲ್ಲಿ ಎ ಸಿ ಮತ್ತು ಎ ಬಿಗಳು ಬಾಹ್ಯ ಬಿಂದು ಎನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಕೋನ ಬಿ ಒ ಸಿ ಅಳತೆ ಅಂದ್ರೆ ಇದು ಕೋನ ತೊಂಬತ್ತಿರುತ್ತೆ, ಈ ಕೋನ ತೊಂಬತ್ತು. ಇವೆರಡು ಅಭಿಮುಖ ಕೋನಗಳು. ಟೋಟಲ್ ಚತುರ್ಭುಜದಲ್ಲಿ ಮುನ್ನೂರ ಅರವತ್ತಾಗಬೇಕು. ಇವೆರಡು ಕೂಡ ಒಂದೂರ ಎಂಬತ್ತು ಅಂದ್ರೆ ಇವೆರಡು ಕೋನಗಳ ಮೊತ್ತ ಈ ರೀತಿ ಇದ್ದಾಗ ನೂರ ಎಂಬತ್ತು ಆಗ್ಬೇಕು. ಈ ಕೋನ ಎಷ್ಟಿರ್ಬೇಕು? ಎಂಬತ್ತು ಡಿಗ್ರಿ. ಹಾಗಾಗಿ ಇಲ್ಲಿರುವಂತಹ ಸರಿಯಾದ ಉತ್ತರ ಯಾವುದು? ಎ ಆಪ್ಷನ್ ಸರಿಯಾದ ಉತ್ತರ. ಇಲ್ಲಿ ಪ್ರಶ್ನೆಗೆ ಪರಿಹಾರವನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿಯೂ ಕೂಡ ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಎಂಟು ಅಂಕಗಳು. ಈಗ ಮೊದಲಿಗೆ ಇರ್ತಕ್ಕಂಥ ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಮೂಲ ಸಮಾನುಪಾತತೆ ಪ್ರಮೇಯವನ್ನ ನಿರೂಪಿಸಿ ಅಂತ ಇದೆ, ಅಥವಾ ಅಂಕಗಣಿತದ ಪ್ರಮೇಯ. ಪ್ರಶ್ನೆ ಒಂಬತ್ತು, ಅಂಕಗಣಿತದ ಮೂಲ ಪ್ರಮೇಯವನ್ನ ನಿರೂಪಿಸಿ ಅಂತ. ಅಂದ್ರೆ ಇದರ ಏನಿದೆ, ಇದರ ವಾಕ್ಯ ಅಂತಕ್ಕಂಥದ್ದು ನೋಡೋಣ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅಂತ ಉತ್ತರವನ್ನ ಬರೀತಕ್ಕಂಥದ್ದು. ಈಗಾಗಲೇ ಓದಿ ಇದಕ್ಕೆ ಉತ್ತರವನ್ನು ಹೇಳಿದ್ದೇನೆ. ಹತ್ತನೇ ಪ್ರಶ್ನೆ, ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದು. ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದು, ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ ಎಳೆದ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಇರುವ ಕೋನ ಎಷ್ಟಿರುತ್ತೆ ಅಂದ್ರೆ ತೊಂಬತ್ತು ಡಿಗ್ರಿ. ಇದು ಪ್ರಮೇಯನೇ ಇದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಮೂಲ ಬಿಂದು ಮತ್ತು ಪಿ ಆಫ್ ಎಕ್ಸ್ ವೈ ಬಿಂದುವಿಗಿರುವ ದೂರ D is equal to square root of x square plus y square. ಹನ್ನೆರಡನೇ ಪ್ರಶ್ನೆ, ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿದವರು ಯಾರು ಅಂದ್ರೆ ಥೇಲ್ಸ್. ಅದಕ್ಕೆ ಥೇಲ್ಸ್ ಅನ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆ ಪ್ರಮೇಯ ಅಂತ ಕರೀತಾರೆ. ಇನ್ನು ಹದಿಮೂರನೇದು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರವಾಗಿದ್ದರೆ, ಸ್ಥಿರವಾಗಿದ್ದರೆ ಅವು ಪರಿಹಾರವನ್ನು ಹೊಂದಿರುತ್ತವೆ, ಅಸ್ಥಿರವಾಗಿದ್ದರೆ ಸೊನ್ನೆ ಅಥವಾ ಯಾವುದೇ ಪರಿಹಾರವಿರುವುದಿಲ್ಲ ಅಥವಾ ಯಾವುದೇ ಪರಿಹಾರವನ್ನು ಹೊಂದಿಲ್ಲ ಅಂತ ಉತ್ತರ ಬರೀಬೇಕು. ಹದಿನಾಲ್ಕನೇ ಪ್ರಶ್ನೆ, ಆದರ್ಶ ರೂಪದಲ್ಲಿ ಬರೆಯಿರಿ. ಮೂರು x square plus two x ಎಡಭಾಗದ ತಂದ ಮೈನಸ್ ಟೂ ಎಕ್ಸ್ ಪ್ಲಸ್ ಐದನ್ನು ಎಡಭಾಗದ ತಂದ ಮೈನಸ್ ಐದು is equal to zero. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ತರಲಾಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ, ಕೊನೆಯ ಪದ ಎ ಎನ್. ಇದು ಇಂಪಾರ್ಟೆಂಟ್. ಕೊನೆಯ ಪದ ಎ ಎನ್ ಆದ್ರೆ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n ಭಾಗಿಲೆ two bracket a plus a n ಅನ್ನುವಂಥ ಸೂತ್ರ. ಅದು two S n is equal to n ಭಾಗಿಲೆ ಟು ಟು ಎ ಪ್ಲಸ್ ಬರೋದಿಲ್ಲ. ಇಲ್ಲಿ ಕೊನೆಯ ಪದ ಕೊಟ್ಟಿರುವುದರಿಂದ ಇಲ್ಲಿ ಎ ಎನ್ ಅಂತ ತಗೊಳ್ಬೇಕು.
ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ four by three pi r cube ಅನ್ನುವಂಥ ಉತ್ತರ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋಣ. ಈ ಪ್ರಶ್ನೆಗಳಿಗೆ ನಂತರದ ವಿಡಿಯೋಗಳಲ್ಲಿ ನಾನು ಪರಿಹಾರವನ್ನು ನೀಡ್ತೇನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎಂಟು ಅಂಕದ ಎರಡು ಪ್ರಶ್ನೆ, ಎಂಟು ಪ್ರಶ್ನೆಗಳು ಎರಡು ಅಂಕ ಪ್ರತಿಯೊಂದಕ್ಕೂ, ಒಟ್ಟು ಅಂಕಗಳು ಹದಿನಾರು. ಹದಿನೇಳನೇ ಪ್ರಶ್ನೆ, ಮೂರು ಎಂಟು ಹದಿಮೂರು ಹದಿನೆಂಟು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಇಪ್ಪತ್ತೈದನೇ ಪದ ಕಂಡುಹಿಡಿರಿ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಇವುಗಳನ್ನು ಬಿಡಿಸಿ. ಹತ್ತೊಂಬತ್ತನೇ ಇವೆರಡು ಬಿಂದುಗಳು, ಇವೆರಡು ಬಿಂದುವಿನ ನಿರ್ದೇಶಾಂಕ ಕೊಟ್ಟಿದ್ರೆ ಇವುಗಳ ನಡುವಿನ ದೂರವನ್ನು ಕಂಡುಹಿಡ್ರಿ. ಇಪ್ಪತ್ತನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡ್ರಿ. ಎಲ್ಲವನ್ನ ಕೂಡಿಸಿ ಎಷ್ಟಿವೆ ಅಷ್ಟರಿಂದ ಭಾಗಾಕಾರ ಮಾಡಬೇಕು. ಇಪ್ಪತ್ತೊಂದನೇದು, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ತೊಂಬತ್ತರವರೆಗಿನ ತೊಂಬತ್ತು ಬಿಲ್ಲೆಗಳಿವೆ. ಅವುಗಳಲ್ಲಿ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದರೆ ಆ ಬಿಲ್ಲೆ ವರ್ಗ ಸಂಖ್ಯೆ ಆಗಿರುವ ಸಂಭವನೀಯತೆ ಅಂದ್ರೆ ಒಂದರಿಂದ ತೊಂಬತ್ತರವರೆಗಿನ ವರ್ಗ ಸಂಖ್ಯೆಗಳನ್ನು ಬರ್ಕೋಬೇಕು. ಆ ವರ್ಗ ಸಂಖ್ಯೆಗಳು ಎಷ್ಟಿವೆ ಅಷ್ಟು ಭಾಗಿಲೆ ತೊಂಬತ್ತು. ಇಪ್ಪತ್ತೇಳನೇದು, ಐದು sine A equal to three ಆದ್ರೆ ಟ್ಯಾನ್ ಎ ಮತ್ತು ಸೆಕ್ ಎ ಬೆಲೆಗಳನ್ನು ಕಂಡುಹಿಡ್ರಿ. ಅಥವಾ ಪ್ರಶ್ನೆ ಇದೆ ಇಲ್ಲಿ ಬೆಲೆಯನ್ನು ಕಂಡುಹಿಡ್ರಿ. Sine square sixty degree plus tan square forty five degree plus cos square forty five degree. ಇಪ್ಪತ್ಮೂರನೇದು ಅಪವರ್ತಿಸಿ ಅಥವಾ ಮೂ ಈ ಒಂದು ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ವೈ ನಾಲ್ಕು is equal to zero, ಶೋಧಕದ ಬೆಲೆ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಇನ್ನು ಇಪ್ಪತ್ನಾಲ್ಕನೇದು ಐದು ಮತ್ತು ಮೂರು ಶೂನ್ಯತೆಗಳನ್ನು ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿರಿ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಒಂಬತ್ತು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಮೂರು ಅಂಕ, ಒಟ್ಟು ಅಂಕಗಳು ಇಪ್ಪತ್ತು. ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಇಪ್ಪತ್ತಾರನೇ ಪ್ರಶ್ನೆ, ಒಬ್ಬ ವರ್ತಕನು ರೂಪಾಯಿ ಒಂಬತ್ನೂರ ಅರವತ್ತಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಒಂದು ಪುಸ್ತಕದ ಬೆಲೆಯು ರೂಪಾಯಿ ಎಂಟು ಕಡಿಮೆ ಆದರೆ ಅವನು ಅದೇ ಬೆಲೆಗೆ ನಾಲ್ಕು ಪುಸ್ತಕಗಳನ್ನ ನಾಲ್ಕು ಹೆಚ್ಚು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಹಾಗಾದರೆ ಪ್ರತಿ ಪುಸ್ತಕದ ಬೆಲೆ ಎಷ್ಟು? ಅಥವಾ ಪ್ರಶ್ನೆ ಇದೆ ಇಲ್ಲಿ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣವು ಅದರ ಪಾದಕ್ಕಿಂತ ನಾಲ್ಕು ಹೆಚ್ಚಿಗಿದೆ ಮತ್ತು ಮತ್ತೊಂದು ಬಾಹು ಅದರ ಪಾದಕ್ಕಿಂತ ಎರಡು ಹೆಚ್ಚಾದರೆ ತ್ರಿಭುಜದ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಸೆಂಟಿಮೀಟರ್ ಮೀಟರ್ ಅಂತ ಅಳತೆ ಕೊಟ್ಟಿಲ್ಲ, ಮಾನ ಅಂತ ತೆಗೆದುಕೊಳ್ಬೇಕು. ಇಪ್ಪತ್ತೇಳನೇದು ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಪ್ಪತ್ತೆಂಟನೇ ಪ್ರಶ್ನೆಯಲ್ಲಿ ಅಥವಾ ಕೊಟ್ಟಿದ್ದಾನೆ. ಈ ಪ್ರಶ್ನೆಗೆ ಮಧ್ಯಾಂಕ ಅಥವಾ ಈ ಪ್ರಶ್ನೆಗೆ ಬಹುಲಕ, ಎರಡರಲ್ಲಿ ಯಾವುದು ಈಜಿ ಅನಿಸುತ್ತೆ ಆ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯಬೇಕು. ಇಪ್ಪತ್ತೊಂಬತ್ತನೇದು ಈ ಒಂದು ಬಿಂದುಗಳನ್ನು ಕೊಟ್ಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಕೂಡ ಅಥವಾ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ವರ್ಗ ಎ ಬಿ ಸಿ ಡಿಯಲ್ಲಿ ಎ ಸಿ ಮತ್ತು ಬಿ ಡಿ ಕರ್ಣಗಳು ಟೂ ಮತ್ತು ಮೈನಸ್ ತ್ರೀ ಬಿಂದುವಿನಲ್ಲಿ ಛೇದಿಸಿವೆ. ಎ ಬಿಂದುವಿನ ನಿರ್ದೇಶಾಂಕ ಕೊಟ್ಟಿದ್ದಾರೆ, ಆದರೆ ಸಿ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇನ್ನು ಮೂವತ್ತನೇ ಪ್ರಶ್ನೆ, ತೊಂಬತ್ತು ಸೆಂಟಿಮೀಟರ್ ಎತ್ತರವಿರುವ ಹುಡುಗಿಯು ದೀಪದ ಸ್ತಂಭದ ಬುಡದಿಂದ one point two metre per second ಜವದಿಂದ ಮುಂದೆ ಸಾಗುತ್ತಾಳೆ. ನೆಲದಿಂದ ದೀಪದ ಸ್ತಂಭವು ಮೂರು ಪಾಯಿಂಟ್ ಆರು ಮೀಟರ್ ಎತ್ತರವಿದ್ದರೆ ನಾಲ್ಕು ಸೆಕೆಂಡ್ಗಳ ನಂತರ ಅವಳು ನೆರಳಿನ ಉದ್ದವನ್ನು ಕಂಡುಹಿಡಿರಿ.
ಮೂವತ್ತೊಂದನೇ ಪ್ರಶ್ನೆ, sine A divide by one plus cos A equal to cosec A minus cot A ಎಂದು ಸಾಧಿಸಿ ಅಥವಾ tan A plus cot A equal to secant A into cosec A ಎಂದು ಸಾಧಿಸಿ. ಮೂವತ್ತೆರಡನೇ ಪ್ರಶ್ನೆ, ಪರಿಧಿ ಇಪ್ಪತ್ತೆರಡು ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣ ಮತ್ತು ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಮೂವತ್ಮೂರನೇದು, ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಎಕ್ಸ್ ಪ್ಲಸ್ ಹನ್ನೆರಡು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇನ್ನು ಐ ಐದನೇದು ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕಗಳು. ಮೂವತ್ನಾಲ್ಕನೇ ಪ್ರಶ್ನೆ, ನಕ್ಷೆಯ ಮೂಲಕ ಬಿಡಿಸಿ. ಮೂವತ್ತೈದನೇ ಪ್ರಶ್ನೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತವೆ, ಆ ಎರಡು ತ್ರಿಭುಜಗಳು ಸಮರೂಪಗಳಾಗಿರ್ತವೆ. ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವನ್ನು ಸಾಧಿಸಿ. ಒಬ್ಬ ಹುಡುಗನು ಅವನಿಂದ ನೂರು ಮೀಟರ್ ದೂರದಲ್ಲಿರುವ ಒಂದು ಹಕ್ಕಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನ ಮೂವತ್ತು ಡಿಗ್ರಿ, ಚಿತ್ರವನ್ನು ಕೊಟ್ಟಿದ್ದಾರೆ. ಅದೇ ಹಕ್ಕಿಯನ್ನು ಇಪ್ಪತ್ತು ಮೀಟರ್ ಎತ್ತರದ ಒಂದು ಕಟ್ಟಡದ ಮೇಲಿಂದ ಒಬ್ಬ ಹುಡುಗಿಯು ನೋಡಿದಾಗ ಉಂಟಾಗುವ ಉನ್ನತ ಕೋನವು ನಲವತ್ತೈದು ಡಿಗ್ರಿ. ಹುಡುಗ ಮತ್ತು ಹುಡುಗಿಯು ಹಕ್ಕಿಯ ಎರಡೂ ಬದಿಗಳಲ್ಲಿ ಇದ್ದರೆ ಹುಡುಗಿಯಿಂದ ಹಕ್ಕಿಗಿರುವ ದೂರ ಹುಡುಗಿಯಿಂದ ಹಕ್ಕಿಗಿರುವ ದೂರವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಮೂವತ್ತೇಳನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಸೋಮವಾರದಿಂದ ಶನಿವಾರದವರೆಗೆ ಒಂದು ಅಂಗಡಿಯಲ್ಲಿ ಕೆಲಸ ಮಾಡುತ್ತಾನೆ. ಅವನ ಗಳಿಕೆಯು ಸಮಾಂತರ ಶ್ರೇಣಿಯಲ್ಲಿದೆ. ಸೋಮವಾರದಿಂದ ಬುಧವಾರದವರೆಗೆ ಅವನ ಗಳಿಕೆ ಮೊತ್ತ ರೂಪಾಯಿ ಐದುನೂರ ಇಪ್ಪತ್ತೈದು ಮತ್ತು ಶುಕ್ರವಾರ ಅವನು ಸೋಮವಾರಕ್ಕಿಂತ ರೂಪಾಯಿ ನೂರು ಹೆಚ್ಚು ಗಳಿಸುತ್ತಾನೆ. ಅವನು ಪ್ರತಿದಿನದ ಗಳಿಕೆಯನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಇದೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಹದಿನೇಳನೇ ಪದ ಮೂರನೇ ಪದದ ಆರರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಮೊದಲನೇ ಮೊದಲ ಐದು ಪದಗಳ ಮೊತ್ತ ಐವತ್ತೈದು ಆದರೆ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಸಮಾಂತರ ಶ್ರೇಣಿಯನ್ನು ಬರೆಯಿರಿ. ಕೊನೆಯ ಪ್ರಶ್ನೆ ಆರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಒಂದು ಪ್ರಶ್ನೆ ಪ್ರತಿಯೊಂದಕ್ಕೂ ಐದು ಅಂಕ ಅಂದ್ರೆ ಒಂದು ಪ್ರಶ್ನೆ ಐದು ಅಂಕ, ಒಟ್ಟು ಐದು ಅಂಕ. ಮೂವತ್ತೆಂಟು, ಒಂದು ವಸ್ತು ಪ್ರದರ್ಶನದ ಡೇರೆಯು ಒಂದು ಸಿಲಿಂಡರ್ನ ಮೇಲೆ ಒಂದು ಶಂಕುವನ್ನು ಜೋಡಿಸಿದ ಆಕಾರದಲ್ಲಿದೆ. ಆ ಡೇರೆಯು ನೆಲದಿಂದ ಎಂಬತ್ತೈದು ಮೀಟರ್ ಎತ್ತರದಲ್ಲಿದೆ ಮತ್ತು ಸಿಲಿಂಡರ್ನ ಆಕಾರದ ಎತ್ತರ ಐವತ್ತು ಮೀಟರ್ ಇದೆ. ಅದರ ಪಾದದ ವ್ಯಾಸ ನೂರ ಅರವತ್ತೆಂಟು ಮೀಟರ್ ಆಗಿದೆ. ಆ ಡೇರೆಯನ್ನು ನಿರ್ಮಿಸಲು ಬೇಕಾಗುವ ಕ್ಯಾನ್ವಾಸ್ನ ಅಳತೆ ಹಾಗೂ ಪ್ರತಿ ಚದರ ಮೀಟರ್ ಕ್ಯಾನ್ವಾಸ್ಗೆ ರೂಪಾಯಿ ಇಪ್ಪತ್ತೈದರಂತೆ ಡೇರೆಯನ್ನು ನಿರ್ಮಿಸಲು ತಗುಲುವ ವೆಚ್ಚವನ್ನ ಕಂಡುಹಿಡಿಯಿರಿ. ಆದ್ಮೇಲೆ ಇದು ಮೂರನೇ ಪ್ರಶ್ನೆ ಪತ್ರಿಕೆಯಾಗಿದೆ. ಹಾಗಾಗಿ ವಿವಿಧ ಜಿಲ್ಲೆಯವರು ಸಿದ್ಧಪಡಿಸಿರುವಂತ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಸಿದ್ಧಪಡಿಸಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳು ಅಂದ್ರೆ ಆ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳಲ್ಲಿ ಬರುವಂತಹ ಹದಿನ ಮೊದಲ ಹದಿನಾರು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.